Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ನಮಗೆ ಕೆಲವೊಂದು ಸಾರಿ ಕೆಲವೊಂದು ಆಪ್ಷನ್ಸ್ ಅನ್ನೋದು ಸಿಗುತ್ತೆ. ಅಂದರೆ ನಮಗೆ ಇದು ಬೇಕಾ ಅದು ಬೇಕಾ ಅನ್ನೋ ಥರ, ಆದರೆ ಯಾವುದನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಸಾಯಿನಾಥರು ನಮಗೆ ಒಂದು ಒಳ್ಳೆಯ ಸಂದೇಶವನ್ನು ಈ ರೀತಿ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಅದನ್ನು ಯಾವ ರೀತಿ ನಾವು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಮ್ಮ ಮೇಲೇ ಇರುತ್ತೆ ಜವಾಬ್ದಾರಿ ಅನ್ನೋದು ಇದರ ಒಂದು ಉದ್ದೇಶ ಆಗಿರುತ್ತೆ. ಸಂದೇಶವನ್ನು ನಾವು ಅರ್ಥ ಮಾಡ್ಕೊಳ್ಳೋಣ ಯಾವ ಥರ ಅನ್ನೋದು. ಒಬ್ಬ ದಂಪತಿಗಳಿಗೆ 3 ಜನ ಹೆಣ್ಮಕ್ಳಿರ್ತಾರೆ ಸ್ನೇಹಿತರೆ. ಅವರೇನು ಶ್ರೀಮಂತರಾಗಿರೋದಿಲ್ಲ, ಹಸುಗಳನ್ನ ಇಟ್ಕೊಂಡಿರ್ತಾರೆ. ಅಂದರೆ ವ್ಯವಸಾಯನ ನಂಬಿಕೊಂಡು ಜೀವನನ ನಡೆಸುವಂಥ ದಂಪತಿಗಳಾಗಿರ್ತಾರೆ. ಯಾವಾಗ್ಲೂ ಅವರು ಹಸುಗಳನ್ನ ಮೇಯಿಸ್ಬಿಟ್ಟು ಹಾಲು ಬರುತ್ತೆ, ಆ ಹಾಲನ್ನು ಮಾರಿಕೊಂಡು ಅದರಲ್ಲಿ ಮೊಸರನ್ನು ಮಾಡ್ತಾ ಸ್ವಲ್ಪ ಹಾಲು ಸ್ವಲ್ಪ ಮೊಸರು ಈ ರೀತಿ ಅವರು ವ್ಯಾಪಾರವನ್ನು ಮಾಡ್ತಾಯಿದ್ರು. ಮನೆಯಲ್ಲಿ ಆ ದಂಪತಿಗಳ 3 ಮಕ್ಕಳು ಕೂಡ ಅವ್ರ ಕೈಯಲ್ಲಿ ಏನು ಕೆಲಸ ಸಾಧ್ಯ ಆಗುತ್ತೋ ಅದನ್ನೆಲ್ಲ ಅವರು ಕೂಡ ಮಾಡ್ತಾಯಿದ್ರು. ಹಾಗೆ ಆ ತಾಯಿ ಕೂಡ ಮನೆಯ ಕೆಲಸ ಹಾಗೂ ವ್ಯವಸಾಯ ಇದನ್ನ ಯಾವಾಗಲೂ ಕಷ್ಟಪಟ್ಟು ಮಾಡ್ತಾಯಿದ್ರು. ಆದರೆ 3 ಜನ ಮಕ್ಕಳಿರೋದ್ರಿಂದ, ಹೆಣ್ಮಕ್ಳಾಗಿರೋದ್ರಿಂದ ಅವ್ರಿಗೆ ಜೀವನ ನಡೆಸೋದು ಬಹಳ ಕಷ್ಟವಾಗಿರುತ್ತೆ. ಪ್ರತಿನಿತ್ಯ ಈ ತಾಯಿ ಹಾಲು ಮೊಸರು ಎಲ್ಲ ರೆಡಿ ಮಾಡಿಕೊಟ್ರೆ ಅವರ ಯಜಮಾನರು ಹೋಗಿ ಊರೂರು ಮಾರ್ಕೊಂಡು ಬರ್ತಾಯಿದ್ರು ಸ್ನೇಹಿತರೆ. ಊರಲ್ಲೆಲ್ಲ ಹೋಗಿ ಒಂದಿನ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಇನ್ನೊಂದು ದಿನ ಚೆನ್ನಾಗಿ ವ್ಯಾಪಾರ ಆಗೋದಿಲ್ಲ. ಆಗ ಅವ್ರಿಗೆ ಒಂಥರ ಬೇಜಾರಾಗುತ್ತೆ, ಅಯ್ಯೋ ಏನು ನನಗೆ ಸರಿಯಾಗಿ ಆಗಲಿಲ್ಲ, ಹಿಂಗಾದರೆ ನಮ್ಮ ಜೀವನ ಯಾವ ಥರ, ಮಕ್ಕಳಿಗೆ ಮದುವೆ ಮಾಡಬೇಕು, ಹೆಣ್ಮಕ್ಳು ಅಲ್ವಾ ಅಂತಂದ್ಬಿಟ್ಟು ಪ್ರತಿನಿತ್ಯ ವ್ಯಾಪಾರ ಆಗಿ ಬಂದಮೇಲೆ ನಾವು ಯಾವ ಥರ ಒಬ್ಬರ ಬಗ್ಗೆ ಇನ್ನೊಬ್ಬರು ಅಂದರೆ ಮನೆಯಲ್ಲೇ ಈಗ ಗಂಡ ಹೆಂಡ್ತಿ ಇದ್ದರೆ ಮಕ್ಕಳಿದ್ರೆ ಮಾತಾಡ್ಕೊಳ್ತಾ ಇರ್ತೀವಿ ನೋಡಿ, ಆ ಥರ ಸಾಯಿನಾಥರ ಫೋಟೋ ಇರುತ್ತೆ ಸ್ನೇಹಿತರೆ ಅವ್ರ ಮನೆಯಲ್ಲಿ. ಆಗ ಪ್ರತಿನಿತ್ಯ ಕೇಳ್ಕೊಳ್ತಾ ಇರ್ತಾನೆ ಅಯ್ಯಪ್ಪ, ಈ ಥರ ಕೇಳ್ಕೊಳ್ಳೋದು ಅಂದರೆ ಮಾತಾಡೋದು, ಈ ದಿನ ಏನಾಯಿತು, ನನಗೆ ವ್ಯಾಪಾರ ಈ ರೀತಿ ಆಯಿತು, ಇವರು ಸಿಕ್ಕಿದ್ರು, ನಾನು ಇವ್ರ ಜೊತೆ ಮಾತಾಡಿದೆ, ಹಿಂಗೆಲ್ಲ ಹೇಳ್ಕೊಳ್ತಾ ಇದ್ದರೆ ಮಕ್ಕಳಿಗೂ ಮತ್ತು ಅವ್ರ ಹೆಂಡ್ತಿಗೆ ಆಶ್ಚರ್ಯ ಆಗುತ್ತೆ, ಏನು ಇವರು ಒಬ್ಬೊಬ್ಬರೇ ಮಾತಾಡ್ಕೊಳ್ತಾ ಇದ್ದಾರೆ ಅಂತಂದ್ಬಿಟ್ಟು. ಅವರು ಕೇಳ್ತಾರೆ, ರೀ ನೀವು ಯಾರ ಹತ್ರ ಮಾತಾಡ್ತಾ ಇದ್ದೀರಾ ಅಂತಂದ್ಬಿಟ್ಟು. ನಾನು ಬಾಬಾ ಹತ್ರ ಮಾತಾಡ್ತಾ ಇದ್ದೀನಮ್ಮ ಅಂತ ಹೇಳಿದಾಗ, ಅಯ್ಯೋ ನಿಮಗೇನು ಹುಚ್ಚ, ಏನು ಬಾಬಾ ಹತ್ರ ಮಾತಾಡಿದ್ರೆ ನಿಮಗೇನು ಬಾಬಾ ಏನು ಕೊಟ್ಬಿಡ್ತಾನೆ, ಸುಮ್ಮನೆ ಎದ್ದು ಬಂದು ಕೆಲಸ ಮಾಡಿ ಅಂತ ಹೇಳ್ತಾಳೆ. ಆದರೆ ಪ್ರತಿನಿತ್ಯ ಅವರು ಏನು ನಡೀತಾ ಇತ್ತು ಅವ್ರ ಜೀವನದಲ್ಲಿ, ಸಂತೋಷ ಆಗಿರಬಹುದು, ದುಃಖ ಆಗಿರಬಹುದು, ಯಾರೇ ಸಿಕ್ಕಿದ್ರು, ಏನೇ ನಡೀತಾ ಇದ್ರು ಅಥವಾ ಏನು ಡಿಸಿಷನ್ ತಗೊಳ್ಬೇಕು, ಪ್ರತಿ ಒಂದನ್ನು ಅವ್ರ ಹತ್ರ ಹೇಳ್ಕೊಳ್ತಾ ಇದ್ರು. ಇದು ನಿಜ ಕೂಡ ಸ್ನೇಹಿತರೆ. ನಾವು ನಮ್ಮ ಮನೆಯಲ್ಲಿ ಸಾಯಿಬಾಬಾ ಫೋಟೋ ವಿಗ್ರಹ ಇದ್ದರೆ ಒಂದು 5 ನಿಮಿಷ ಕೂತ್ಕೊಂಡು ನಮ್ಮ ಜೀವನದಲ್ಲಿ ಏನು ನಡೀತಾ ಇದೆ ನೋಡಿ, ಅದನ್ನು ಮಾತಾಡ್ತಾ ಇದ್ದರೆ ತಂದೆ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಆನ್ಸರ್ ಕೊಡ್ತಾರೆ. ಅಂದರೆ ನಮ್ಮ ಜೊತೆ ಅವರು ಕೂಡ ಮಾತಾಡ್ತಾರೆ ಸ್ನೇಹಿತರೆ. ಇದನ್ನ ನೀವು ಕೂಡ ಇದು ಫಾಲೋ ಮಾಡಬಹುದು. ನಮಗೆ ಈ ಥರ ನಡೀತಾ ಇದೆ, ಹೀಗೆಲ್ಲ ನಾವು ಇದ್ದೀವಿ ಅಂತಂದ್ಬಿಟ್ಟು ಹೇಳ್ತಾ ಮಾತಾಡ್ಕೊಳ್ತಾ ಇದ್ದರೆ ನಾವು ಸುಮಾರು ಸುಮಾರು ಜನ ಈಗ ಮನೆಗಳ ಹತ್ರ ಪಾಟ್ಸ್ ಬೆಳೆಸಿ, ಅಂದರೆ ಗಿಡಗಳು, ಹೂವು ಗಿಡಗಳೆಲ್ಲ ಬೆಳೆಸಿರ್ತಾರೆ. ಹೂ ಗಿಡದ ಹತ್ರ ಎಲ್ಲ ಮಾತಾಡ್ತಾ ಇರ್ತಾರೆ. ಆಗ ನಾವು ಅಂದ್ಕೊಳ್ತೀವಿ ನೋಡಿ, ಇವ್ರು ಏನಪ್ಪ ಅಂತಂದ್ಬಿಟ್ಟು. ಹೌದು, ಪ್ರತಿಯೊಂದಕ್ಕೂ ಜೀವ ಇರುತ್ತೆ. ಅಂಥದ್ರಲ್ಲಿ ಈ ಬ್ರಹ್ಮಾಂಡದ ನಾಯಕ ಆಗಿರುವ ಸಾಯಿನಾಥರ ಬಗ್ಗೆ ನಾವು ಹೇಳೋದಕ್ಕೆ ಮಾತುಗಳು ಸಾಕಾಗೋದಿಲ್ಲ. ಆ ಥರ ಪ್ರತಿನಿತ್ಯ ಬಾಬಾ ನಾನು ಕಷ್ಟಪಟ್ಟು ದುಡೀತಾ ಇದ್ದೀನಿ, ನನಗೆ ಎಲ್ಲ ಕೊಟ್ಟು ಕಾಪಾಡು ಅಂತ ನಾನು ಕೇಳ್ತಾ ಇಲ್ಲ, ನನಗೆ ಕೈ ಕಾಲು ಗಟ್ಟಿ ಕೊಟ್ಟು ನೀನು ನನ್ನನ್ನು ಚೆನ್ನಾಗಿ ಇಡು, ನಮ್ಮ ಮಕ್ಕಳಿಗೆ ನಾನು ಜೀವನಕ್ಕೆ ಅವ್ರಿಗೆ ಏನೆಲ್ಲ ಬೇಕು ಅದನ್ನೆಲ್ಲ ನಾನು ಮಾಡಬೇಕಾಗಿರುವಂಥ ಸಂದರ್ಭ ಇದು ಅಂತಂದ್ಬಿಟ್ಟು ಪ್ರತಿನಿತ್ಯ ಹೇಳಬೇಕಾದ್ರೆ ಬಾಬಾ ಒಂದಿನ ಹೇಳ್ತಾರಂತೆ, ಹಾಲು ಮತ್ತು ಮೊಸರು ಎರಡೂ ನೀನು ಮಾರ್ತಾ ಇದೀಯಲ್ವ, ಈ ಎರಡರಲ್ಲೂ ಕೂಡ ನಿನಗೆ ಒಂದು ಅದ್ಭುತವನ್ನು ತಿಳಿಸ್ತೀನಿ ಮಗು ಅಂತಂದ್ಬಿಟ್ಟು ಕೇಳಿದ ಮೇಲೆ, ಏನು ಬಾಬಾ ಅದು ತಿಳಿಸಿ ನನಗೂ ಕೂಡ ಅಂತ ಹೇಳಿದಾಗ, ಹಾಲಲ್ಲಿ ನಿನಗೆ ಜ್ಞಾನ ಇದೆ, ಮೊಸರಲ್ಲಿ ಸಿರಿ ಸಂಪತ್ತು ಅಷ್ಟ ಐಶ್ವರ್ಯಗಳು ಇದೆ, ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಮಗು ಅಂತಂದ್ಬಿಟ್ಟು ಕೇಳ್ತಾರಂತೆ. ಒಂದು ಅವ್ರಿಗೆ ಏನೂ ತೋಚೋದಿಲ್ಲ, ಹಾಲು ಮೊಸರು ಎರಡೂ ನಾನು ಮಾರ್ತಾಯಿದ್ದೀನಿ, ಬಾಬಾ ಈಗ ಎರಡನ್ನೂ ಎರಡು ಬಟ್ಲಲ್ಲಿ ಕೈಯಲ್ಲಿ ಇಟ್ಕೊಂಡಿದ್ದಾರೆ, ಇವೆರಡರಲ್ಲಿ ನಿನಗೆ ಯಾವುದು ಬೇಕು ನೀನು ತಿಳಿಸು ಅಂತಂದ್ಬಿಟ್ಟು. ಇಲ್ಲಿ ನಮಗೆ ಆ ಥರ ಒಂದು ಕಡೆ ಜ್ಞಾನ, ಇನ್ನೊಂದು ಕಡೆ ಸಿರಿ ಸಂಪತ್ತು ಅಷ್ಟೈಶ್ವರ್ಯ ಎಲ್ಲ ಇದೆ ಅಂತ ನಮಗೆ ಈ ಎರಡರಲ್ಲಿ ಆಯ್ಕೆ ಯಾವುದನ್ನು ನಾವು ಚೂಸ್ ಮಾಡ್ಕೊಳ್ತೀರಿ ಸ್ನೇಹಿತರೆ? ಕ್ಯಾಶುಯಲ್ಲಾಗಿ ನಮಗೆ ನಾವೇ ಅಂದ್ಕೊಳ್ಬೇಕಾಗುತ್ತೆ. ಜ್ಞಾನ ಇದ್ದರೆ ನಾವು ಇದನ್ನೆಲ್ಲ ಸಂಪಾದನೆ ಮಾಡಬಹುದಲ್ವ ಅಂತ ಒಬ್ರಿಗನ್ನಿಸಿದ್ರೆ, ಇನ್ನೊಬ್ಬರಿಗೆ ಅಪ್ಪ ನನಗೆ ಸಿರಿ ಸಂಪತ್ತು ಇದೆಲ್ಲ ಇದ್ದರೆ ಸಾಕು ಅಂತ, ಅಷ್ಟೈಶ್ವರ್ಯ ಸಿರಿ ಸಂಪತ್ತು ಇದೆಲ್ಲ ಇದ್ದರೆ ಅದನ್ನು ಯಾವ ಥರ ನಾವು ಉಳಿಸ್ಕೊಳ್ಬೇಕು ಬೆಳೆಸ್ಕೊಳ್ಬೇಕು ಅನ್ನುವ ಜ್ಞಾನ ಇರಬೇಕಲ್ವಾ.
ಇವೆರಡರಲ್ಲಿ ಯಾವುದಿಲ್ಲ ಅಂದ್ರೂ ನಮಗೆ ಒಂಥರ ಕಷ್ಟ ಆಗುತ್ತಲ್ವ. ಆದರೆ ಆ ಪರಮ ಭಕ್ತನಿಗೆ ಪರೀಕ್ಷೆ ಮಾಡ್ತಾ ಇದ್ದಾನೆ ಸ್ನೇಹಿತರೆ ಸಾಯಿನಾಥರು. ನೋಡೋಣ ಮಗು, ನೀನು ಯಾವುದು ತಗೊಳ್ತೀಯ, ನಿನಗೆ ಜ್ಞಾನ ಬೇಕಾ ಮತ್ತು ಇದು ಬೇಕಾ ಸಿರಿ ಸಂಪತ್ತು ಅಂತಂದ್ಬಿಟ್ಟು. ಅದಕ್ಕೆ ಪ್ರತಿದಿನ ಸ್ನೇಹಿತರೆ ನಾವು ಪ್ರತಿದಿನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಗುರುವಾರದ ಸಮಯ ಸಾಯಿನಾಥರಿಗೆ ತುಂಬ ಪ್ರೀತಿಕರವಾದ ಒಂದು ದಿನ ಆಗಿರೋದ್ರಿಂದ ಚಿಕ್ಕ ಚಿಕ್ಕ ಗ್ಲಾಸಲ್ಲೇ ನಾವು ಇದನ್ನು ಇಡಬಹುದು. ಒಂದು ಗ್ಲಾಸಲ್ಲಿ ಹಾಲು, ಇನ್ನೊಂದು ಗ್ಲಾಸಲ್ಲಿ ಮೊಸರು, ಸ್ವಲ್ಪ ಸ್ವಲ್ಪನೇ ನೀವು ಆ ತಂದೆಯ ಪಾದದ ಮುಂದೆ ಇಡಿ. ಆಗ ಅದನ್ನು ಏನು ಮಾಡಬೇಕು ಅನ್ನೋದು ಕೂಡ ಈ ಸಂದೇಶದಲ್ಲೇ ನಾವೆಲ್ಲರೂ ತಿಳ್ಕೊಳ್ಳೋಣ ಸ್ನೇಹಿತರೆ. ಬಾಬಾ ಆ ಭಕ್ತನ ಮುಂದೆ ಇಟ್ಕೊಂಡಿರ್ತಾನೆ ಅಲ್ವಾ, ಇದರಲ್ಲಿ ನಿಂಗೆ ಯಾವುದು ಬೇಕು ನೀನು ಹೇಳು ಮಗು, ಆಗ ನಾನು ಇದೆಲ್ಲ ಇದರಲ್ಲಿರೋದು ನಾನು ನಿಂಗೆ ಕೊಡ್ತೀನಿ ಅಂತಂದ್ಬಿಟ್ಟು. ಆಗ ಸ್ವಲ್ಪ ಹೊತ್ತು ಹಾಗೆ ಅವರಿಬ್ಬರು ಮಾತಾಡ್ತಾ ಇರಬೇಕಾದ್ರೆ ಆಗ ಅವನಿಗೆ ತೋಚುತ್ತಂತೆ, ಬಾಬಾ ನನಗೆ ಇದೆರಡೂ ಕೊಡಿ ಅಂತಂದ್ಬಿಟ್ಟು ಕೊಟ್ಟಿದ ತಕ್ಷಣವೇ ಅದನ್ನೆರಡು ಮಿಕ್ಸ್ ಮಾಡಿಬಿಡ್ತಾನೆ ಸ್ನೇಹಿತರೆ. ಮಿಕ್ಸ್ ಮಾಡಿಬಿಟ್ಟು ಕುಡಿದು ಬಿಡ್ತಾನೆ. ಅಂದರೆ ಹಾಲಲ್ಲಿ ಈ ಮೊಸರನ್ನು ಮಿಕ್ಸ್ ಮಾಡಿ ಕುಡಿಯೋದು. ಆಗ ನಮಗೆ ಜ್ಞಾನನೂ ಸಿಕ್ತು, ಈ ಕಡೆ ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳು ಸಿಕ್ತು ಅಂತಂದ್ಬಿಟ್ಟು. ಆಗ ಬಾಬಾ ನನ್ನನ್ನು ಕ್ಷಮಿಸಿ, ನೀವು ನನಗೆ ಒಂದನ್ನು ತಗೋ ಅಂತ ಹೇಳಿದ್ರಿ, ನಾನಾದರೆ ಎರಡನ್ನೂ ತಗೊಂಡೆ ಅಂತಂದ್ಬಿಟ್ಟು. ಆಗ ಬಾಬಾ ಹೇಳ್ತಾರೆ, ಮಗು, ಮಕ್ಕಳು ಏನೇ ಮಾಡಿದ್ರೂ ಕೂಡ ಅದು ತುಂಬ ಚೆನ್ನಾಗೇ ಇರುತ್ತೆ. ನಿನಗೆ ನಾನು ಹೇಳಿದ್ದು ಯಾವುದು ತಗೊಂತೀಯ ನೋಡು ಅಂತ ಹೇಳಿದೆ, ಆದರೆ ನಿನ್ನ ಬುದ್ಧಿವಂತಿಕೆಯಿಂದ ನೀನು ಎರಡನ್ನೂ ಮಿಶ್ರಣ ಮಾಡಿ ತಗೊಂಡೆ, ತುಂಬ ಒಳ್ಳೆಯದು. ಅದೇ ಥರನೇ ನಮಗೆ ಆಯ್ಕೆಗಳು ಕೂಡ ಪ್ರತಿ ಒಂದು ಹಂತದಲ್ಲೂ ಬರ್ತಾನೆ ಇರುತ್ತೆ. ಅದನ್ನು ನಾವು ಯಾವ ರೀತಿ ತಗೊಳ್ತೀವಿ ಅನ್ನೋದು ಕೂಡ ನಮಗೆ ಒಂದು ಜೀವನಕ್ಕೆ ಬೇಕಾಗಿರುವಂಥದ್ದು ಸಿಗುತ್ತೆ ಅನ್ನೋದರ ಒಂದು ಸಾರಾಂಶ ಇದಾಗಿರುತ್ತೆ. ಅದಕ್ಕೆ ಗುರುವಾರದ ಸಮಯ ಸ್ನೇಹಿತರೆ, ನೀವು ಸಾಯಿಬಾಬಾರ ಫೋಟೋ ವಿಗ್ರಹ ಇದ್ದರೆ ಯಥಾವತ್ತಾಗಿ ಆ ತಂದೆಗೆ ಗಂಧವನ್ನು ಇಟ್ಟು ಹೂಗಳ ಅಲಂಕಾರ ಮಾಡ್ಕೊಳ್ತಾ ಪೂಜೆಯನ್ನು ತುಂಬ ಸರಳ ವಿಧಾನದಲ್ಲೇ ಎಲೆ ಅಡಿಕೆ, ಬಾಳೆಹಣ್ಣು ಈ ಥರ ಇಟ್ಟು ಬಿಸ್ಕೆಟ್ಟು, ಹಾಲು ಇಡಿ. ಈ ಮೊಸರು ಏನಕ್ಕೆ ಅಂತ ಇವಾಗ ನಾವು ತಿಳ್ಕೊಂಡ್ವಲ್ವ, ಇದನ್ನ ಇಟ್ಟುಬಿಟ್ಟು ನೀವು ಎರಡೆರಡು ಚಿಕ್ಕ ಚಿಕ್ಕ ಬಟ್ಲಲ್ಲಿ ಅಥವಾ ಗ್ಲಾಸಲ್ಲಿ ಇಟ್ಬಿಟ್ಟು ನಿಮ್ಮ ಸಂಕಲ್ಪನ ಕೇಳ್ಕೊಳ್ಳಿ ಸ್ನೇಹಿತರೆ. ಏನು ಮನುಷ್ಯನಿಗೆ ನಾನಾ ಥರದ ಸಮಸ್ಯೆಗಳು ಅನ್ನೋದು ಬರುತ್ತೆ, ಆ ಸಮಸ್ಯೆಗಳನ್ನು ಯಾವ ರೀತಿ ನಾವು ಬಗೆಹರಿಸ್ಕೊಳ್ಬೇಕು ಅನ್ನುವ ಜ್ಞಾನವನ್ನು ನೀನು ಕೊಡು ತಂದೆ ನಮಗೆ ಅಂತ ಕೇಳ್ಕೊಳ್ತಾ ಇದನ್ನ ಆಮೇಲೆ ನೀವು ಪೂಜೆ ಎಲ್ಲ ಮುಗಿದ ಮೇಲೆ ಪ್ರಸಾದದ ರೂಪದಲ್ಲೇ ಮಿಕ್ಸ್ ಮಾಡಿಬಿಟ್ಟು ಮನೆಯವರೆಲ್ಲ ತಗೊಳ್ಳಿ. ಈ ಥರ ನೀವು ಮಾಡ್ತಾ ಬಂದರೆ ಸ್ನೇಹಿತರೆ, ನೀವು ಒಂದು 5 ವಾರ ಮಾಡಿ, 5 ಗುರುವಾರ ಅಥವಾ 3 ಗುರುವಾರ ಮಾಡಿ, ನಿಮಗೇನೇ ಒಂದು ಕೋರಿಕೆ ಇದ್ದರೂ ಕೂಡ ಆ ಕೋರಿಕೆಯನ್ನು ಆ ಸಾಯಿನಾಥರು ಬೇಗ ನೆರವೇರಿಸ್ತಾರೆ. ಮನೆ ಕಟ್ಟೋದಿದ್ದರೆ ಅಥವಾ ನಿಮ್ಮ ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಮಕ್ಕಳಿಗೆ ಒಂದು ಉಜ್ವಲವಾದ ಜೀವನ, ಈ ರೀತಿ ಏನೇ ಆಗಿರಬಹುದು, ಅದಕ್ಕೋಸ್ಕರ ತಂದೆಯನ್ನು ಕೇಳ್ಕೊಳ್ತಾ ಸಂಕಲ್ಪ ಮಾಡಿಕೊಂಡು ನಾನು ಈ ರೀತಿ 5 ಗುರುವಾರ ಮಾಡ್ತೀನಿ ತಂದೆ ಅಂತ ಕೇಳ್ಕೊಳ್ತಾ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಮಾಡುವಾಗ ಇಷ್ಟು ಮಾಡಿದ ಮೇಲೆ ಈ ರೀತಿ ಮಾಡುವಾಗ ನೀವು ಏನಾದರೂ ಸಂಕಲ್ಪ ಮಾಡ್ಕೊಳ್ತೀರಲ್ವಾ, ನಿಮ್ಮ ಕೋರಿಕೆ ನೆರವೇರಬೇಕು ಅಂತಂದ್ಬಿಟ್ಟು, ಆಗ ನೀವೇನು ಮಾಡಬೇಕು ಅಂದರೆ 11 ಕಾಯಿನ್ಸನ್ನು ಸೇಮ್ ಇರುವಂಥದ್ದು 1 ರೂಪಾಯಿ ಅಥವಾ 2 ರೂಪಾಯಿ, 5 ರೂಪಾಯಿ ಯಾವುದಾದ್ರೂ ತಗೊಳ್ಳಿ. ತಗೊಂಡು ನೀವು ಸಂಕಲ್ಪ ಮಾಡಿಕೊಂಡು 11 ಕಾಯಿನ್ಸನ್ನು ಒಂದು ಹಳದಿ ಬಟ್ಟೆಯಲ್ಲಿ ಗಂಟಾಕಿ ಸ್ನೇಹಿತರೆ. ಗಂಟಾಕ್ಬಿಟ್ಟು ನೀವು ಯಾವಾಗಾದರೂ ಸಾಯಿನಾಥರ ದೇವಸ್ಥಾನಕ್ಕೆ ಹೋದಾಗ ಆ ಉಂಡಿಯಲ್ಲಿ ಹಾಕಿ, ನಿಮ್ಮ ಕೋರಿಕೆಗಳು ಬೇಗ ನೆರವೇರುತ್ತೆ. ತುಂಬ ಚೆನ್ನಾಗಿ ರಿಸಲ್ಟನ್ನು ತಂದುಕೊಡುತ್ತೆ. ಈ ಸುಲಭ ವಿಧಾನವನ್ನು ನೀವು ಫಾಲೋ ಮಾಡಿ, ಎಲ್ಲ ಒಳ್ಳೆಯದಾಗಲಿ.